ಚುನಾವಣೆ ಘೋಷಣೆ ಆಯ್ತು ಸರ್ ಲೋಕಸಭಾದ, ಯಾವ ಥರ ತಯಾರಿದೆ ಸರ್?
ಇಲ್ಲ, ಘೋಷಣೆ ಆಗಿದೆ. ಘೋಷಣೆ ಆಗುತ್ತೆ ಮುಂಚೆನೇ ನಮ್ಮ ತಯಾರಿ ನಾವು ಮಾಡ್ತಾಯಿದ್ದೀವಿ. ಇದಕ್ಕೂ ಅದಕ್ಕೇನು ಸಂಬಂಧ ಇಲ್ಲ. ಈಗಾಗಲೇ ಒಂದು ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ, ಬಹುಶಃ ಶಾರ್ಟ್ಲಿ ಇನ್ನೊಂದು ಮಾಡ್ತಾರೆ, ಮಿಕ್ಕಿದ್ದು 21. ಸೊ ಇದು ನೀತಿ ಸಂಹಿತೆ ಜಾರಿಗಿಂತ ಮುಂಚೆನೇ ಸಾಕಷ್ಟು ಸಭೆಗಳಾಗಿದ್ದಾವೆ. ಸಂಘಟನೆ ಬಗ್ಗೆ, ಗ್ಯಾರಂಟಿ ಕಾರ್ಯಕ್ರಮ, ಬೇರೆ ಬೇರೆ ಕಾರ್ಯಕ್ರಮ, ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದ್ದೀವಿ. ಸೊ ಒಟ್ಟಾರೆ ಪಕ್ಷ ಚುನಾವಣೆ ಎದುರಿಸಲಿಕ್ಕೆ ತಯಾರಿದೆ, ಅದೇನು ಪ್ರಶ್ನೆ ಇಲ್ಲ. ಇದು ಕೋಡ್ ಆಫ್ ಕಂಡಕ್ಟ್ ಒಂದು ಭಾಗ ಆದರೆ ನಮ್ಮ ಸಂಘಟನೆ ಇನ್ನೊಂದು ಭಾಗ.
ಸರ್, ಬೆಳಗಾವಿ ಚಿಕ್ಕೋಡಿ ಎರಡೂ
ಚರ್ಚೆ ನಡೀತಾ ಇದೆ, ಇನ್ನೂ ಅಂತಿಮ ಆಗಿಲ್ಲ, ಆಗಬೇಕಾಗಿದೆ.
ಹಾಂ ಸರ್,
ಪ್ರಿಯಾಂಕನ ಹೆಸರು ಚರ್ಚೆ ಆಗ್ತಾಯಿದೆ, ಹೆಬ್ಬಾಳ್ಕರ್ ಅವ್ರದ್ದು ಚರ್ಚೆ ಆಗ್ತಾಯಿದೆ. ಅಂತಿಮವಾಗಿ ಇನ್ನೊಂದು ಸುತ್ತು ಚರ್ಚೆ ಮಾಡ್ತೀವಿ ನಾವೆಲ್ಲರೂ ಕೂಡಿ, ಅಂತಿಮವಾಗಿ ಹೇಳ್ತೀವಿ. ಸೊ ಈಗೇನಿದ್ರು ಕೂಡ ಚರ್ಚೆ ಅಷ್ಟೇ, ಇನ್ನೂ ಅಂತಿಮ ಆಗಿಲ್ಲ, ಇನ್ನೂ ಆಗಿಲ್ಲ.
ಅಂತಿಮವಾಗಿ
ಇನ್ನೊಂದು ಸಾರಿ ಎಲ್ಲ ಮುಖಂಡ ಚರ್ಚೆ ಮಾಡಿ ಫೈನಲ್ ಮಾಡ್ತೀವಿ.
ಬಹುತೇಕ ಪ್ರಿಯಾಂಕ ಅವರು ನಿಲ್ತಾರೆ ಚಿಕ್ಕೋಡಿ ಅಂತ
ಇದೇ ಸುದ್ದಿ ಇದೆ ಅಂತಂದ್ರೆ ವರಿಷ್ಠರು ನಿಲ್ಲಿಸ್ಬೇಕಂತ ಆಸಕ್ತಿ ಇದೆ. ಅಂತಿಮವಾಗಿ ಜಿಲ್ಲಾ ಮುಖಂಡರ
ನಿನ್ನೆ ಕೂಡ DK Shivakumar ಅವರು ಸಿದ್ದರಾಮಯ್ಯ ಅವ್ರ ಜೊತೆ ತಾವು ಮಾತಾಡಿದ್ರಂತ ಒಂದು ಸುದ್ದಿ ಬಂತು
ಇಲ್ಲ, ಅದೇ ಚರ್ಚೆ ನಡೀತಾನೆ ಇದೆ, ಸೊ ನಡೀತಾನೆ ಇದೆ. ಆದರೆ ಅಂತಿಮವಾಗಿ ಜಿಲ್ಲಾ ನಾಯಕರು ಅದಕ್ಕೆ ಸಹಮತಿ ಕೊಡಬೇಕು. ಯಾಕಂದ್ರೆ ಚುನಾವಣೆ ಮಾಡೋರು ಸ್ಥಳೀಯ ನಾಯಕರು, ಹೀಗಾಗಿ ಸ್ಥಳೀಯ ನಾಯಕರ ಮೇಲೆ ಭಾಳಷ್ಟು ಡಿಪೆಂಡ್ ಇದೆ. ಅದಕ್ಕೆ ಅವ್ರ ಜೊತೆ ಇನ್ನೊಂದು ಸುತ್ತಿನ ಚರ್ಚೆ ಮಾಡ್ತೀವಿ.
ಸರ್. ಕೇಂದ್ರದಿಂದ ಯಾರು ಪ್ರಚಾರ ಬರ್ತಾರೆ?
ಬಂದೇ ಬರ್ತಾರೆ, ಎಲ್ಲ ನಾಯಕರು ಬಂದೇ ಬರ್ತಾರೆ ಮಾಮೂಲಾಗಿ. ಆದ್ರೆ ನಾವು ಹೆಚ್ಚು ಡಿಪೆಂಡ್ ಆಗೋದು ರಾಜ್ಯ ನಾಯಕರು, ಜಿಲ್ಲಾ ನಾಯಕರು.
ಬೆಳಗಾವಿ ಜಿಲ್ಲೆ ದೊಡ್ಡ ಪ್ರಮಾಣದ ಸಮಾವೇಶ ಪ್ರೋಗ್ರಾಮ್.
ಸಮಾವೇಶ ಮಾಡೇ ಮಾಡ್ತೀವಿ. ಬೆಳಗಾವಿಯಲ್ಲಿ ಒಂದು ಮಾಡ್ತೀವಿ, ಚಿಕ್ಕೋಡಿಯಲ್ಲಿ ಒಂದು, ಪ್ರತಿ ಸಾರಿ ಏನು ಮಾಡ್ತೀವಿ ಲೋಕಸಭೆಗೆ ಇಬ್ಬರ ಸಮಾವೇಶ ಮಾಡೇ ಮಾಡ್ತೀವಿ.
ಹ್ಞೂ ಸರ್. ಸರ್, ಲೋಕಸಭೆಯಿಂದ ಗೆಲ್ಲುವಂಥ ಅಭ್ಯರ್ಥಿಗಳಿಂದ ಜನರಿಗೆ ಏನು ಆಶ್ವಾಸನೆ ಕೊಡ್ತಾರೆ ಸರ್?
ನೋಡೋಣ, ಅದಿನ್ನೂ ಘೋಷಣೆ ಆಗಬೇಕು. ಅಭ್ಯರ್ಥಿ ಆದ್ಮೇಲೆ ಅದಕ್ಕೆ ಆಶ್ವಾಸನೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಓಕೆ.